ದುಬಾರಿ ದುನಿಯಾ, ಹೀಗಾಗಿ ಬದುಕು ಅಯೋಮಯ ಆಗಿ ಹೋಗಿದೆ. ಬರೆ ಮೇಲ್ ಬರೆ ಬೀಳ್ತಾನೆ ಇದೆ, ಜೀವನವೇ ಹೊರೆ ಆಗಿದೆ. ಈಗ ದಿನಕ್ಕೊಂದು ದರ ಏರಿಕೆಯಿಂದಾಗಿ ಬದುಕೇ ದಿಕ್ಕಾಪಾಲಾಗ್ತಾ ಇದೆ. ದಿನಕ್ಕೊಂದು ಬೆಲೆ ಏರಿಕೆಯ ಸುದ್ದಿಯನ್ನ ನೋಡ್ತಾನೆ ಇದೀವಿ. ದಿನ ದಿನಕ್ಕೂ ಸಹ ಬೆಲೆ ಏರಿಕೆಯಿಂದಾಗಿ ಈಗ ಗ್ರಾಹಕರಿಗೆ ಕಷ್ಟ ಆಗ್ತಾ ಇದೆ. ಬಸ್, ಮೆಟ್ರೋ ಆಯ್ತು, ಇದೀಗ ಅಡುಗೆ ಎಣ್ಣೆಯ ಸರದಿ. ಅಡುಗೆ ಎಣ್ಣೆ ಬೆಲೆಯಲ್ಲಿ ಕೆಜಿಗೆ 10ರಿಂದ 20 ರೂಪಾಯಿ ಏರಿಕೆ ಆಗಿದೆ. ತೆಂಗಿನ ಎಣ್ಣೆಯಲ್ಲಿ ಕೆಜಿಗೆ 50 ರೂಪಾಯಿ ಹೆಚ್ಚಳ ಆಗಿದೆ. ಮಧ್ಯಮ ವರ್ಗಕ್ಕೆ ಅಡುಗೆ ಎಣ್ಣೆ ಬೆಲೆ ಏರಿಕೆಯ ಶಾಕ್ ಈಗ ಎದುರಾಗಿದೆ. ಒಗ್ಗರಣೆ ಹಾಕಂಗಿಲ್ಲ, ಬಜ್ಜಿ ಕರೆಯುವ ಹಾಗಿಲ್ಲ. ಎಣ್ಣೆಯ ಬೆಲೆ ಆ ರೀತಿಯಾಗಿ ಏರಿಕೆ ಆಗಿದೆ. ಕಳೆದ ತಿಂಗಳ ಬೆಲೆಗೂ ಈಗಿನ ಬೆಲೆಗೂ 10 ರೂಪಾಯಿ ಏರಿಕೆ ಆಗಿದೆ. ಒಂದೇ ತಿಂಗಳಲ್ಲಿ 10 ರೂಪಾಯಿ ಏರಿಕೆ ಆಗಿರೋದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಅಂದ್ರೆ ತೋರಿಸ್ತಾ ಇದ್ದೀವಿ ಯಾವ್ಯಾವ ಎಣ್ಣೆಗೆ ಎಷ್ಟೆಷ್ಟು ಬೆಲೆ ಏರಿಕೆ ಆಗಿದೆ ಅಂತ. ಹಳೆ ದರ 136 ಇತ್ತು ಗೋಲ್ಡ್ ವಿನ್ನರ್ಗೆ, ಇವಾಗ 146 ಆಗಿದೆ, 10 ರೂಪಾಯಿ ಏರಿಕೆ ಆಗಿದೆ. ರುಚಿ ಗೋಲ್ಡ್ಗೆ 98 ರೂಪಾಯಿ ಇತ್ತು, ಈಗ ಹೊಸ ದರ 133 ರೂಪಾಯಿ. ಜಮೀನಿಗೆ 140 ರೂಪಾಯಿ ಇತ್ತು, ಈಗ 155 ರೂಪಾಯಿ ದರ ಹೆಚ್ಚಳ ಆಗಿದೆ. ಈ ದರ ಹೆಚ್ಚಳ ಈಗ ಜನಸಾಮಾನ್ಯರಿಗೆ ದೊಡ್ಡ ಹೊರೆ ಆಗ್ತಾ ಇದೆ. ಇಮಾಮಿ ಆಯಿಲ್ 135 ರೂಪಾಯಿ ಇತ್ತು, 145 ಆಗ್ತಾ ಇದೆ. ಪ್ಯಾರಾಚೂಟ್ಗೆ 380 ಇತ್ತು, 425 ರೂಪಾಯಿ ಆಗಿದೆ ಈಗ.
ಕಳೆದ ಒಂದು ತಿಂಗಳ ಹಿಂದೆ 10 ರೂಪಾಯಿ ಕಮ್ಮಿ ಇದ್ದಿದ್ದು ಆಯಿಲು ಈಗ 10 ರೂಪಾಯಿ ಏಕಾಏಕಿ ಜಾಸ್ತಿ ಮಾಡಿದ್ದಾರೆ. ಮತ್ತು ಮೆಟ್ರೋ ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತು ನಮಗೆ ಸಂಬಳ ಮಾತ್ರ ಆ್ಯಸ್ it is ಹಂಗೆ ಇದೆ. ಕಳೆದ ಒಂದು ತಿಂಗಳ ಹಿಂದೆ 10 ರೂಪಾಯಿ ಕಮ್ಮಿ ಇದ್ದಿದ್ದು ಆಯಿಲು ಈಗ 10 ರೂಪಾಯಿ ಏಕಾಏಕಿ ಜಾಸ್ತಿ ಮಾಡಿದ್ದಾರೆ. ಮತ್ತು ಮೆಟ್ರೋ ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತು ನಮಗೆ.
ಸರ್, ಇಲ್ಲಿ ಆಯಿಲ್ದು ಮಾಫಿಯಾ ಹೆಂಗಿರುತ್ತೆ ಅಂದರೆ ಏಕಾಏಕಿ 10 ರೂಪಾಯಿ ಜಾಸ್ತಿ ಮಾಡ್ತಾರೆ. 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡೋಲ್ಲ, 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡೋದು ಬರೋದೇ ಇಲ್ಲ. ಆಯಿಲ್ ರೇಟ್ ಜಾಸ್ತಿ ಆಯಿತು, ಆಮೇಲೆ ಸಾರಿ ಹಾಲಿನ ರೇಟ್ ಜಾಸ್ತಿ ಆಯಿತು, ಎಲ್ಲ ನೀರನ್ನು ಮೆಟ್ರೋ ರೇಟ್ ಜಾಸ್ತಿ ಆಯಿತು. ಇದು ಇವಾಗ ವಾಟರ್ ಬಿಲ್ ಜಾಸ್ತಿ ಮಾಡೋಕೆ ಕೊಟ್ಟವ್ರೆ. ತಿರ್ಗಾ ಕರೆಂಟು 2 ರೂಪಾಯಿ 77 ಪೈಸೆ ಹೆಚ್ಚಿಗೆ ಆಗೋಕ್ಕೋಸ್ಕರ ಇದು ಕೊಡ್ತಾವ್ರೆ. ಈ ರೀತಿ ಎಲ್ಲ ವಸ್ತುಗಳು ದಿನ ದಿನೇ ದಿನೇ ಗಗನಕ್ಕೆ ಏರಿದಾಗ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಕ್ಷಾ, ದಿನಬಳಕೆ ವಸ್ತುಗಳಿಗೆ ಪದೇ ಪದೇ ಬೆಲೆ ಏರಿಕೆ ಆಗ್ತಾ ಇದೆ. ಇದೀಗ ಅಡುಗೆ ಎಣ್ಣೆಯ ವಿಚಾರದಲ್ಲೂ ಕೂಡ ಅಷ್ಟೇ, ಒಂದು ವಾರದ ಅಂತರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರೋದು. ಜನರು ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ, ಇದನ್ನು ಪ್ರಶ್ನೆ ಮಾಡೋರು ಯಾರು ಇಲ್ವಾ ಅಂತ ಹೇಳಿ ಯಾವ ರೀತಿಯಾಗಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ?
ಮಧುಕರ್, ಪ್ರತಿದಿನಾನೂ ಕೂಡ ನಾವು ಅಬ್ಸರ್ವ್ ಮಾಡ್ಬೋದು, ಬೆಲೆ ಏರಿಕೆಯ ವಿಚಾರಗಳು ಇಲ್ದನೆ, ಬೆಲೆ ಏರಿಕೆಯ ಸುದ್ದಿ ಇಲ್ದನೆ ಇರುವಂತಹ ದಿನನೇ ಇಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ಇವತ್ತಿನ ದಿನಗಳಲ್ಲಿ ಒದಗಿ ಬಂದಿರತಕ್ಕಂಥದ್ದು. ಮೆಟ್ರೋ ಆಯ್ತು, ಹಾಲಾಯ್ತು, ವಿದ್ಯುತ್ ಆಯ್ತು, ಇದೀಗ ಅಡುಗೆ ಎಣ್ಣೆಯ ದರವೂ ಕೂಡ ಹೆಚ್ಚಳವಾಗಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಬೆಲೆ ಏರಿಕೆಯ ಬಿಸಿನಲ್ಲಿ ಬೆಲೆ ಏರಿಕೆ ಆದಂತೆ ಗ್ರಾಹಕರು ತತ್ತರಿಸಿ ಹೋಗ್ತಿದ್ದಾರೆ. ಪ್ರತಿದಿನ ಜೀವನ ನಡೆಸೋದು ಬಹಳ ಕಷ್ಟ ಸಾಧ್ಯತೆ ವಿಚಾರವಾಗಿರ್ತಕ್ಕಂಥದ್ದು. ಸದ್ಯ ನಾವು ಎಣ್ಣೆಯ ಬೆಲೆ ಏರಿಕೆಯ ಬಗ್ಗೆ ಮಾತಾಡೋದಾದ್ರೆ ಗೋಲ್ಡ್ ವಿನ್ನರ್ ಹಾಗೆ ಸದ್ಯ ಅಡಿಗೆ ಎಣ್ಣೆಯ ಬೆಲೆ ಏರಿಕೆ ವಿಚಾರವಾಗಿ ನಾವು ಮಾತಾಡ್ತಾ ಇದ್ವಿ. ಅಡಿಗೆ ಎಣ್ಣೆಯ ಬೆಲೆ ಏರಿಕೆಯು ಕೂಡ ಬಹಳ ಜಾಸ್ತಿ ಆಗಿರ್ತಕ್ಕಂಥದ್ದು. ಸೊ 10 ರೂಪಾಯಿ ಏಕಾಏಕಿ ಒಂದು ತಿಂಗಳಲ್ಲಿ ಪ್ರತಿದಿನ 1 ರೂಪಾಯಿ 50 ರೂಪಾಯಿ 50 ಪೈಸೆ 1 ರೂಪಾಯಿ ಈ ರೀತಿಯ ಏರಿಕೆಯಾಗಿ ಸುಮಾರು 10 ರೂಪಾಯಿ ಏರಿಕೆಯಾಗಿದೆ. ಕೆಲವೊಂದು ಅಡಿಗೆ ಎಣ್ಣೆ ಅಂತೂ 15ರಿಂದ 20 ರೂಪಾಯಿ ಏರಿಕೆಯಾಗಿದೆ. ತೆಂಗಿನ ಎಣ್ಣೆಯ ಬೆಲೆ ಏರಿಕೆಯನ್ನು ನಾವು ನೋಡಿದಾಗ 50 ರೂಪಾಯಿ ಏರಿಕೆ ಆಗಿರ್ತಕ್ಕಂಥದ್ದು. ನಿಜವಾಗ್ಲೂ ದುಬಾರಿ ದುನಿಯಾದತ್ತ ಎಲ್ಲ ಒಂದ್ ಕಡೆ ಗ್ರಾಹಕರು ಬಳಲ್ತಾ ಇದ್ದಾರೆ ದುಬಾರಿ ದುನಿಯಾದಿಂದ ಅಂತ ಹೇಳ್ಬೋದಾಗಿರ್ತಕ್ಕಂಥದ್ದು. Madhukar.
Okay, thank you Raksha ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.